ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ topic next forty eight hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಸೊ ಏನು ಭಾವನೆಗಳನ್ನು ಹೊಂದಿರ್ತಾರೆ, ಸೊ ಯಾರ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರಿ, ಅಥವಾ ಯಾವ ವ್ಯಕ್ತಿ ಬಗ್ಗೆ ನೀವು ಹಗಲೆಲ್ಲ ನಿಮ್ಮ ತಲೆ ಒಳಗೆ ನಿಮ್ಗೆ ಗೊತ್ತೋ ಗೊತ್ತಿಲ್ಲದನ ಅವ್ರದ್ದು ಯೋಚನೆಗಳು ನಿಮ್ಮ ನಿಮ್ಮ ಮನಸ್ಸೊಳಗೆ ಬರ್ತೈತಿ. ಒಂದೊಂದು ಸಲ ಅನಿಸ್ತೈತಲ್ಲ, ನಾ ಅವ್ರ ಬಗ್ಗೆ ಯೋಚನೆ ಮಾಡಲ್ರಿ, ಬಟ್ ಆದ್ರೂ ಇದು ಅದೇ ವ್ಯಕ್ತಿದ ಹಗಲೆಲ್ಲ ಯೋಚನೆ ಅವ್ರ ನೆನಪು ಬರ್ತೈತಿ, ಅದೇ ಯೋಚನೆ ಬರ್ತೈತಿ, ಅವ್ರ ಬಗ್ಗೆ ಏನೋ ಥಿಂಕ್ ಮಾಡ್ತಿದ್ದೇವೆ ಅಂತಿರಲ್ಲ ನೀವು. ಹಾಂ ಹಾಂ ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಅಂಥ ವ್ಯಕ್ತಿ ನಿಮ್ಮ ಬಗ್ಗೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಏನಾದರೂ ಯೋಚನೆ ಮಾಡ್ತಿದಾರ ಅಂತ ನೋಡೋಣ ಅಂತ. ಏನೇನು ಯೋಚನೆ ಮಾಡ್ತಿದಾರ. ಓಕೆ, ಸೊ ಮ್ಯಾನಿಫೆಸ್ಟ್ ಮಾಡಿರಿ, ನಿಮ್ಗೆ ಏನು ಬೇಕಾದ್ರೆ ಅದನ್ನು ವಿಜುವಲೈಸ್ ಮಾಡ್ಕೊಳ್ರಿ. ಆ ವ್ಯಕ್ತಿನ ಮೂರು ಸಲ ಹೆಸರು ಹೇಳ್ಕೊಳ್ರಿ. Okay, welcome to my channel Awaken Tarot with Nikitha. Nikitha tarot, Nikitha tarot reading. So Nikitha tarot ಬರೆದು ಮುಂದೆ Kannada reading, insights, A S M R ನೀವೇನು ಹೊಡೆದ್ರು ಸೊ ನನ್ನ ವೀಡಿಯೋಸಲ್ಲಿ ನಿಮಗೆ ಸಿಗ್ತಾವು. ಸೊ ಇಲ್ಲೇ Kannada tarot readings, daily tarot readings, relationship tarots, universal guidance. So ನೀವೇನಾದ್ರೂ ಹಿಂಗೆ ಹುಡುಕ್ತಿದ್ರಿ ಅಂದರೆ ಸೊ ನಿಮ್ಗಿಲ್ಲಿ ಎಲ್ಲಾನು ಸಿಗ್ತಾ ಐತಿ. ಓಕೆ, ಸೊ ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್ ಆಗಿ ಆಗಿರೋದ್ರಿಂದ ಇಲ್ಲಿ ಏನು ಹೇಳ್ತಿದವಿ ಅದು ನಿಮ್ಮ ಸಿಚುವೇಶನ್ನಿಗೆ ಸರಿಯಾಗಂತ ಕೆಲವೊಂದು ಇಲ್ಲಿ ಪಾಯಿಂಟ್ಸ್ ಬಂದಿರ್ತಾವೆ ಅಥವಾ ಒಂದು ಗೈಡೆನ್ಸ್ ಬಂದಿರ್ತೈತಿ, ಅದನ್ನಷ್ಟೇ ನೀವು ತೊಗೊಳ್ರಿ. ಉಳ್ದಿದ್ದು ಬೇರೆಯವ್ರಿಗೆ, ಯಾಕಂದ್ರೆ ಬೇರೆಯವ್ರು ನೋಡ್ತಿರ್ತಾರಲ್ಲ ಇಲ್ಲಿ, ನಿಮ್ಮ ನಿಮ್ಮ ಜೀವನದಾಗ ಅದು ನಡೆದಿಲ್ಲ ಅಂದ್ರೆ ಹೋ ಅದು ನಡೀತೈತನೋ ಅಂತ ಇಂಪೋಸ್ ಮಾಡ್ಕೊಬೇಡ್ರಿ ಹಂಗೆ. ಓಕೆ, ಯಾಕಂದರೆ ಜನರಲ್ ರೀಡಿಂಗ್ ಅದಕ್ಕಾಗಿ ಹೇಳ್ತಿದ್ದೇನೆ, ನಿಮಗಾಗಿ ಅಂತ ಅಲ್ಲ ಇದು. ಅದು ಹಂಗೆ ಅಂದ್ರೆ ನಿಮ್ಮ ಪರ್ಟಿಕ್ಯುಲರ್ ನಿಮಗಾಗಿ ಅಂತಲ್ಲ. ಸೊ ಮೆಚುರಿಟಿ ಬಂದೈತಿ ನೋಡೋಣ, ಆಮೇಲೆ ಬರೋದಿದ್ರೆ ಬರ್ತೈತಿ. So return viewers, subscribers, thank you for your love and support. ಭಾಳ ಚೆನ್ನಾಗಿ ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಿದ್ದೀರಿ. ಸೊ ನನ್ನ ಕೈಯಿಂದ ಎಷ್ಟು ನಿಮ್ಗೆ ಗೈಡೆನ್ಸ್ ಕೊಡೋಕೆ ಸಾಧ್ಯ, ಸೊ ನನ್ನ ಪ್ರಯತ್ನ ಪೂರ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತಿದ್ದೇನೆ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಿ, thank you and welcome. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಭಾಳ ಜನ ಮಾಡ್ತಿದ್ದೀರಿ, ಸೊ ಯಾರು ಕಂಟಿನ್ಯೂ ಮಾಡ್ತಿದ್ದೀರಿ ಈಗ ಆಲ್ರೆಡಿ ಭಾಳ ದಿನದಿಂದ ಅಂದ್ರೆ ನಿಮ್ಮ ಜೀವನದೊಳಗೆ ಹಂಡ್ರೆಡ್ ಪರ್ಸೆಂಟ್ ನೀವೇನು ಬರ್ದಿರಲ್ಲ ಸೊ ಅದು ಆಗ್ತಿರ್ತದೆ ನೋಡ್ರಿ. ನೀವೇನು ಬರ್ದು ಅದ್ರ ಮೇಲೆ ಡಿಪೆಂಡ್. ನೀವು ಒಳ್ಳೇದು ಬರ್ದಿದ್ರೆ ಹಾಂ ಯಾಕೆ ಹೇಳ್ತದೇನೆ ಇದನ್ನಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬೇಕು, ಯಾರ್ದೋ ಬಗ್ಗೆ ನೋಡ್ತೀರಿ ನೀವು ರೀಡಿಂಗ್, ಹೌದಾ?
ಬಟ್ ಅದನ್ನಲ್ಲಿ ಎಷ್ಟು ಅದನ್ನು ಅವ್ರನ್ನ ಬೈಕೊಂತ ಕೆಟ್ಟದಾಗಿ ಅವ್ರಿಗೆ ಹಂಗಾಗಲಿ ಹಿಂಗಾಗಲಿ ಅಂತೆಲ್ಲ ಕಮೆಂಟ್ ಮಾಡ್ತೀರಿ. ಬಟ್ ಆ ವ್ಯಕ್ತಿ ನಿಮ್ಗೆ ಬೇಕು ಅಂತೀರಿ. ಯೂನಿವರ್ಸ್ ನಿಮ್ಗೆ ಏನು ಕೊಡಬೇಕು? ಅಲ್ಲಿ ಬೈತದ್ರಿ ಅಂದ್ರೆ ಆ ವ್ಯಕ್ತಿ ನಿಮಗೆ ಬೇಡ ಅಂತ ತೋರಿಸ್ತದ್ರಿ ಯೂನಿವರ್ಸಿಗೆ. ಪ್ಲಸ್ ಆ ವ್ಯಕ್ತಿ ನನಗೆ ಬರಲಿ ಅಂತಾರೆ. It is confused. So ಏನೂ ಆಗಂಗಿಲ್ಲ ನಿಮ್ಮ ಜೀವನದಾಗ. This is the manifestation. Okay, ಇದಕ್ಕೆ ದುಡ್ಡು ಕೊಟ್ಟು ಕೊಟ್ಟು ತೊಗೊಳಕ್ಕೆ ಹೋಗ್ತೀರಿ ಎಲ್ಲರೂ. ಮ್ಯಾನಿಫೆಸ್ಟ್ ಹೆಂಗೆ ಮಾಡ್ಬೇಕ್ರಿ? Law of attraction. So what you are writing, you are attracting it. ಸಣ್ಣ ಸಣ್ಣ ವಿಷಯಗಳು ಏನು ಯೋಚನೆ ಮಾಡ್ತೀರಿ, ಏನು ಮಾತಾಡ್ತೀರಿ. ಹ್ಞೂ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ತಥಾಸ್ಥ ದೇವತೆಗಳು ಅಡ್ಡಾಡ್ತಿರ್ತಾರ, ಒಳ್ಳೇದು ಮಾತಾಡು, ಹಂಗೆ ಮಾತಾಡ್ಬಾರ್ದು ಅಂತ. This is called law of attraction. So next forty eight hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತೀನಿ, ಮೂರು ಸಲ ಹೆಸರು ಹೇಳಿರಿ ಅನ್ಕೊತೀನಿ. So let us start. ನಿಮ್ಮ ವ್ಯಕ್ತಿ next forty ಏಯ್ಟ್ hours ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಅವ್ರು ಯಾವ ವ್ಯಕ್ತಿನಾರ ನಿಮ್ಮ ಜೊತೆಗಿರಲಿ, ಜೊತೆ ಇರದೇ ಇರಲಿ, ಕಾಂಟ್ಯಾಕ್ಟ್ ಇರಲಿ, ನೋ ಕಾಂಟ್ಯಾಕ್ಟ್ ಇರಲಿ, ಥರ್ಡ್ ಪಾರ್ಟಿ ಇರಲಿ, ಅವ್ರು ಯಾರಿರಲಿ, ನಿಮಗೆ ಆ ವ್ಯಕ್ತಿ ಏನು ನನ್ನ ಬಗ್ಗೆ ಯೋಚನೆ ಮಾಡ್ತಾರೆ ನೀವು ತಿಳ್ಕೊಬೇಕಂದ್ರೆ ಆ ವ್ಯಕ್ತಿ ಬಗ್ಗೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. So possibility. So next forty eight hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ? So inner voice, turning in, maturity, no no thingness, okay, compromise, ripeness. ಭಾಳ ಜನ ನಿಮ್ಮ ನಿಮ್ಮ ಅಂದ್ರೆ ಭಾಳ ನನ್ನ ವ್ಯೂವರ್ಸ್ ಇದ್ದ ವ್ಯಕ್ತಿಗಳು ನಿಮ್ಮನ್ನು ಮಿಸ್ ಮಾಡ್ಕೊತದಾರ ಇಲ್ಲೇ. ಯಾಕೆ ಮಿಸ್ ಮಾಡ್ಕೊತದಾರ ಅಂದ್ರೆ ನೀವು ಅಪ್ಗ್ರೇಡ್ ಆಗಾಕತ್ತೀರಿ ನಿಮ್ಮ ಜೀವನದಾಗ, ಇದನ್ನು ತಿಳ್ಕೊರಿ. ನೀವು ಅಪ್ಗ್ರೇಡ್ ಆಗಾಕತ್ತೀರಿ, ನೀವು ನಿಮ್ಮ ಪಾಡಿಗೆ ನೀವು ಇರೋದು ಕಲ್ತೀರಿ, ಟರ್ನ್ ಇನ್ ಆಗಿರಿ ಅಂದ್ರೆ ನಿಮ್ಮೊಳಗೆ ನೀವು ನಂದು ನಾ ಏನು ಸರಿ ಮಾಡ್ಕೋಬೇಕು, ನನ್ನ ಜೀವನ ನಾ ಖುಷಿ ಇರ್ಬೇಕು, ಹಂಗಿರ್ಬೇಕು, ಸಮಾಧಾನ ಇರ್ಬೇಕು, ನಾ ಹೆಂಗಿರ್ಬೇಕು, ನಿಮ್ಮೊಳಗೆ ನೀವು ನೋಡ್ಕೊಳೋದು ಕಲ್ತೀರಿ. ಈಗ ನಾ ಏನು ಮಾಡ್ತದನಿ, ಏನು ಬಿಡ್ತದೆ, you have become conscious, this is very good. ಅದ್ರ ಬಗ್ಗೆ ಯೋಚನೆ ಮಾಡ್ತದಾರ ನಿಮ್ಮ ಬಗ್ಗೆ. ನೀವು ಯಾಕೆ ಸುಮ್ಮನಾದ್ರಿ, ನೀವು ಯಾಕೆ ಸುಮ್ಮನಾದ್ರಿ ಅನ್ ಅನ್ನೋದಕ್ಕೆ ಅವ್ರ ತಲೆ ಒಳಗೆ ಏನೇನೋ ಬರ್ತದ ವಿಚಾರಗಳು. ಭಾಳ ಸೈಲೆಂಟ್ ಆಗಿರಿ ಈಗ. ಆ ಸೈಲೆಂಟ್ ಆಗಿರೋದ್ರಿಂದ ನೀವು ಮೆಡಿಟೇಷನ್ ಮಾಡ್ತಿರ್ಬೋದು. ಈಗ ಮೆಡಿಟೇಷನ್ ಹಲವಾರು ರೀತಿಗಳದಾವು. ಓಕೆ, ನೀವು ಯಾವ ಮೆಥಡ್ ಯೂಸ್ ಮಾಡ್ಕೊತಿದ್ದೀರೋ ನಿಮಗೆ ಅದು ಲಾಸ್ಟಿಗೆ ಅಲ್ಲಿಗೆ ತೊಗೊಂಡು ಹೋದ ನದಿ ಎಲ್ಲ ಹರಿದು ಬಂದ್ರೆ ಲಾಸ್ಟ್ ಸಮುದ್ರ ಸೇರ್ಬೇಕಲ್ಲ, ಅದಕ್ಕೆ ಹೆಸರು ಸಮುದ್ರಕ್ಕೆ ಹೆಸರು ಹೆಸರು ಬೇರೆ ಇರ್ತಾವೆ, ಬಟ್ ಸಮುದ್ರ ಸಮುದ್ರನ. ಹಂಗೆ ಮೆಡಿಟೇಷನ್ ಮಾಡಿದ್ಮೇಲೆ ಲಾಸ್ಟಿಗೆ ನೀವು ಏನು ಅದಕ್ಕೆ ಒಂದು ಯಾವ ಸ್ಟೇಜಿಗೆ ಹೋಗ್ಬೇಕು ಅಲ್ಲಿಗೆ ಹೋಗಿ ಹೋಗೋದ, that is called meditation. Okay, ಮನಸ್ಸು ಶಾನ ಸಮಾಧಾನ ಆಗೋದು.
ಇನ್ನೂ ಚಂದ ಕಾಣಕತ್ತೀರಿ ನೀವೀಗ. ನಿಮ್ಮ ಇಂಟ್ಯೂಷನ್ಸ್ ಭಾಳ ಹಾಯ್ ಆಗಾಕತ್ತವು. ನೀವು ಏನಂತನ ಅರ್ಥ ಆಗಾಕತ್ತಿಲ್ಲ ಅವರಿಗೆ. ಸೊ ಅದ್ರ ಬಗ್ಗೆನೂ ಯೋಚನೆ ಮಾಡ್ತಿದಾರೆ ನಿಮ್ಮ ಬಗ್ಗೆ. ಅಂದ್ರೆ ನೀವೇನಂತ ಅಂದ್ರೆ ನೀವೇನು ಇಷ್ಟು ದಿನ ಭಾಳ ಮಾತಾಡ್ತಿದ್ರಿ ಅನ್ಸತಿ, ಬಟ್ ಇದ್ದಿದ್ದೆಲ್ಲ ಹೇಳ್ಕೊಂತಿದ್ರಿ ಅನ್ಸ, ಈಗ ಭಾಳ ಸೈಲೆಂಟ್ ಆಗ್ಬಿಟ್ಟಿರಿ. ಒಮ್ಮೆ ನಮ್ಮ ಮಕ್ಳಿಗೆ ಭಾಳ ಮೆಚ್ಯೂರ್ಡಾಗಿ ಮಾತಾಡೋದು ಕಲ್ತ್ಬಿಟ್ಟಿರಿ. ಈಗ ಫಿಲಾಸಫಿ ಭಾಳ ಮಾತಾಡಕತ್ತೀರಿ. Good, it is good. ಜೀವನದ ಬಗ್ಗೆ ಅರಿವು ಮೂಡೈತೆ ನಿಮಗೆ, ಅದು ಗೊತ್ತಾಗ್ತಾ ಐತಿ ಅವರಿಗೆ. ಇದು ಹೆಂಗೆ ಸಾಧ್ಯ, ಇದೆಲ್ಲ ನಾ ಏನು ಹೇಳ್ತದನ್ನಂದ್ರೆ ಇದು ಹೆಂಗೆ ಸಾಧ್ಯ ಅಂತ ಯೋಚನೆ ಮಾಡ್ತಾರೆ ಅವ್ರು. ಇಷ್ಟು ಹೆಂಗೆ ಮೆಚುರಿಟಿ ಬಂತು ಇವರಿಗೆ, ಹೆಂಗೆ ಎಷ್ಟು ಸೈಲೆಂಟ್ ಆಗ್ಬಿಟ್ರಲ್ಲ, ಯಾವಾಗಿದ್ರು ಏನಾರ ಒಂದು ಯೋಚನೆ ಮಾಡಿ ಏನಾರ ಮಾತಾಡ್ತಿದ್ರು. ಓವರ್ ಥಿಂಕ್ ಮಾಡೋ ವ್ಯಕ್ತಿ ಭಾಳ, ಹೆಂಗೆ ಒಮ್ಮಕ್ಳೆ ಸೈಲೆಂಟ್ ಆದ್ರೆ ಎಲ್ಲಿ ನೀವು ಅವ್ರ ಕೈ ಬಿಟ್ಟು ಹೋಗ್ಬಿಡ್ತೀರ. ಆದ್ರೆ ನಿಮ್ಮ ಗ್ರೋತ್ ಆಗ್ತಾ ಐತಿ, ಅದು ಕಾಣ್ತಾ ಐತಿ ಅವರಿಗೆ ಆ ಗ್ರೋತ್. ನೀವೆಲ್ಲ ಅವ್ರನ್ನ ಕೈ ಬಿಟ್ಟು ಹೋಗ್ಬಿಡ್ತೀರೋ, ಅಂದ್ರೆ ನೀವು ಸಿಗ್ತಿರೋ ಇಲ್ಲ ಕೈಗೆ, ಒಂದಿನ ನನ್ನ ಬಿಟ್ಟು ಹೋಗುವಂಥದ್ದು ಪರಿಸ್ಥಿತಿ ಒಂದು. ಯಾಕಂದ್ರೆ ಜೀವನ ಅಂತ ಅರ್ಥ ಆದ್ಮೇಲೆ ನಿಮಗೆ ಅನ್ ಯಾವಾಗಲೂ ಜೀವನ ಅರ್ಥ ಆಗಿದ್ಮೇಲೆ ನಾವು ಬೇಡದ್ರನ್ನೆಲ್ಲ ತಕ್ಕೊಂತ ಹೋಗ್ತೇವೆ ಜೀವನದಾಗ. ನಾವು ಒಬ್ಬರೇ ಇದ್ರೆ ಅಡ್ಡಿಲ್ಲ, ಬಟ್ ನಾವು ಕೆಟ್ಟ ಸಂಗತಿ ಒಳಗೆ ಅಥವಾ ಕೆಟ್ಟ ಜನರ ಜೊತೆಗೆ ಅಥವಾ ನಮ್ಮ ಮೆಂಟಲ್ ಪೀಸಿಗೆ ಹಾರ್ಮ್ ಮಾಡೋರ ಜೊತೆಗೆ ಇರೋಕೆ ಇಷ್ಟಪಡಂಗಿಲ್ಲ. ನಮ್ಗೆ ಯಾವಾಗ ಜೀವನದ ಅರ್ಥ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗೈತೆ. ಸೊ ನೀವು ಹಂಗೆ ನಿಮ್ಮ ವ್ಯಕ್ತಿಗೆ ನಿಮ್ದು ಮೆಚುರಿಟಿ ಅರ್ಥ ಆಗ್ತಾ ಐತಿ, ಕಾಂಪ್ರಮೈಸ್ ಮಾಡ್ಕೋಬೇಕು ನಿಮ್ಮ ಜೊತೆಗೆ ಅಂತ ಯೋಚನೆ ಮಾಡ್ತಿದಾರೆ. ಇದು ಕಾಂಪ್ರಮೈಸ್ ಯಾರ್ಯಾರು ಅಂತಂದ್ರೆ, ಯಾರ್ಯಾರು ಜಗಳ ಮಾಡ್ಕೊಂಡಿದ್ರಿ ಅಂದ್ರೆ, ಬಿಟ್ಟು ಹೋಗಿದ್ರು ಅಂದ್ರೆ, ಮನಸ್ತಾಪಗಳಾಗಿದ್ವು ಅಂದ್ರೆ, ಮ ಥರ್ಡ್ ಪಾರ್ಟಿ ಏನಾರ ಬಂದಿತ್ತಂದ್ರೆ, ಸೊ ನೀವಿಬ್ಬರು ದೂರ ಆಗಿದ್ರಿ, ಏನಾರ ನನಗೊಂದು ಚಾನ್ಸ್ ಐತನ ಅಂತ ನೀವು ಯೋಚನೆ ಮಾಡಿದ್ರೆ, ಚಾನ್ಸ್ ಇನ್ the sense ನೀವು ಅವ್ರ ಜೀವನದಾಗ ಮತ್ತೊಂದು ಬೆಲೆ ಕೊಡ್ತೀರಾ, ಬೆಲೆ ಕೊಡ್ತೀರಾ ಅಂದ್ರೆ ನೀವು ಅವ್ರು ವಾಪಸ್ ಬಂದರು ಮಾತಾಡಿದ್ರು ಡನ್, ಓಕೆ ಓಕೆ. ಯಾಕಂದ್ರೆ ನಾವು ಎಲ್ಲರನ್ನೂ ಮಾತಾಡಿಸ್ತೇವಲ್ಲ, ಹೋಗೋರು ಬರೋರೆಲ್ಲ, ಬಟ್ ಎಲ್ಲರಿಗೂ ನಾವು ಜೀವನದಾಗ ಜಾಗ ಕೊಡಲ್ಲ, ಕರೆಕ್ಟ್ ಅಲ್ಲ? ಹಂಗೆ ಹಂಗೆ ಯೋಚನೆ ಮಾಡ್ತದಾರೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ. ಎಲ್ಲಿ ನಂದು ಕೈ ತಪ್ಪಿ ಹೋಗ್ಬಿಡ್ತೀರ ನೀವು, ಅಪಾರ್ಚುನಿಟಿ ಎಲ್ಲಿ ಮಿಸ್ ಆಗಿಬಿಡ್ತತ ನಂದು. ನನ್ನ ವ್ಯೂವರ್ಸ್ ಇಲ್ಲಿ ನಿಜವಾಗ್ಲೂ ನೋಡ್ರಿ, ಇನ್ನರ್ ವಾಯ್ಸ್ ಮೇಜರ್ ಅರ್ಕನ ಇದೆ. ನಿಮ್ಮೊಳಗೆ ನೀವು ಖುಷಿ ಕಾಣೋದು ಕಲ್ತ್ಬಿಟ್ಟಿರಿ, ಹಾಗಾಗಿನೂ ಅವ್ರು ನಿಮ್ಮ ನಿಮ್ಮ ಬಗ್ಗೆ ಅಂದ್ರೆ ಅವ್ರಿಗೆ ಬ್ಲ್ಯಾಂಕ್ ಆಗ್ಯಾರ ಅವ್ರು, ಏನು ಯೋಚನೆ ಬರಾಕತ್ತಿಲ್ಲ ನಿಮ್ಮ ಜೊತೆಗೆ. ಅಂದ್ರೆ ಕನ್ಫ್ಯೂಷನ್ ಒಳಗೆ ಸಡನ್ನಾಗಿ ಒಂದು ವಟ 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 ಅನ್ಕೊಂತ ಇದು ಇಟ್ಟಿಟ್ಟು ಇಟ್ಕೊಂಡು ಸೆಡು ಸೆಡು ಮಾಡ್ಕೊತ ಇರೋ ವ್ಯಕ್ತಿನ ಒಮ್ಮಕ್ಳೆ ನೀವು ಇಲ್ಲ ನಡಿತೈತಿ, ಓಕೆ ಪರವಾಗಿಲ್ಲ, ಏನಾಗಂಗಿಲ್ಲ, ಜೀವನ ಅಂದ್ರೆ ಇಷ್ಟ, ಹಿಂಗೆ ಫಿಲಾಸಫಿ ಮಾತಾಡಕತ್ರ ನಿಮ್ಗೆ ಹೆಂಗೆ ಅನಿಸುತ್ತೆ ಹೇಳ್ರಿ. ಹಂಗಾಗಿರಿ ನೀವೀಗ. That is good, actually good.
ಎಮೋಷ್ನಲಿ ನಾವು ಯೋಚನೆ ಮಾಡ್ತಿದಾರೆ ಅವರು. ಎಮೋಷ್ನಲಿ ಭಾಳ ಎಮೋಷನ್ ಅದಾರ. ಒಂದು ಸ್ಟೆಬಿಲಿಟಿ ಸಿಗ್ತತ ಅಂತ ವಿಚಾರ ಮಾಡ್ತಿದಾರೆ ಇಲ್ಲಿ. ಹ್ಞೂ ಎಷ್ಟು ಗ್ರೌಂಡೆಡ್ ಆಗಿರಿ ನೀವು, ಡೌನ್ ಟು ಅರ್ತ್ ಪರ್ಸನ್ ಅಂತೀವಲ್ಲ. ಹಾಂ, ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ next forty eight hours ಒಳಗೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ನನ್ನ ವ್ಯೂವರ್ಸ್ ನಿಜವಾಗ್ಲೂ ಭಾಳ ಜನ ಸುಧಾರ್ಸಕತ್ತೀರಿ. ಯಾಕಂದ್ರೆ ಇಲ್ಲಿ ರೀಡಿಂಗ್ ಒಳಗೆ ನಾವು ಫಸ್ಟ್ ಫಸ್ಟಿಗೆ ಮಾಡೋ ಮುಂದೆ ಎಷ್ಟು ಕನ್ಫ್ಯೂಷನ್ಸ್ ಬರ್ತಿದ್ವು, ಎಷ್ಟು ಕ ನಿಮ್ಮ ಮನಸ್ಸು ಏನು ಗೊಂದಲೊಳಗೆ ಇದ್ದಿದ್ದು ಬರ್ತಿತ್ತು. ಇಲ್ಲಿ ಈಗೀಗ ಈಗ ರೀಡಿಂಗ್ ನೋಡ್ತಿದ್ದೆ ನಾನು, ಯಾಕಂದ್ರೆ ನಿಮ್ದಿನ ಎನರ್ಜಿ ಇಲ್ಲ ನನಗೆ ಗೊತ್ತಾಕತ್ತಲ್ಲ. ಇಲ್ಲಿ ಭಾಳ ಶಾಂತ ಆಗಾಕತ್ತೀರಿ, ನಿಜವಾಗ್ಲೂ ಮೆಚುರಿಟಿ ಬರ್ತಾ ಐತಿ, ಗುಡ್ ಗೋಯಿಂಗ್, ಬ್ಯಾಲೆನ್ಸ್ಡ್ ಆಗಾಕತ್ತೀರಿ. ಸ್ಟ್ರಾಂಗ್ ಅಲ್ಲ, ಬ್ಯಾಲೆನ್ಸ್ ಮಾಡ್ಕೊಳೋದು ಕಲಿಬೇಕು. ಏನೇ ಕಷ್ಟ ಬರಲಿ ಸುಖ ಬರಲಿ ಅದನ್ನು ಕಲಿತಿದ್ದೀರಿ ನಾನು ವ್ಯೂವರ್ಸ್. ಯಾಕಂದ್ರೆ ರೀಡಿಂಗ್ ಒಳಗೆ ಅದ ಬಂದೈತಿ. ಈಗೀಗ ಯಾರ್ಯಾರು ದಿನ ನೋಡ್ತಿದ್ದೀರಿ ಗೊತ್ತಾಗ್ತೈತೆ ನಿಮಗೆ. So next forty eight hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ವಿಷಯ? ನಾ ಆಗಲೇ ಹೇಳ್ದಂಗೆ ಒಬ್ಬರೇ ಇದ್ರೂ ಅಡ್ಡಿ ಇಲ್ಲ, ನಾವು ಗಲತ್ ಸಂಗತ್ ಅಂತ ಹೇಳ್ತೀವಲ್ಲ, ನಾವು ತಪ್ಪು ಜನರ ಜೊತೆಗೆ ನಾವು ಇರಬಾರ್ದು ಅಂತಂದು. ಸೊ ನಿಮ್ಗಿಲ್ಲೇ ನೀವು ಈಗ ನೀವು ಈಗೀಗ ಅನಿಸ್ತೈತಿ ನನ್ನ ಫ್ರೀಡಮ್ is ನನಗೆ ಇಂಪಾರ್ಟೆಂಟ್. ಹ್ಞೂ ನಾವು ಫ್ರೀಡಮ್ ಆಗಿ ಸ್ವತಂತ್ರವಾಗಿ ನನಗೆ ಹೆಂಗೆ ಬೇಕು ಹೆಂಗೆ ಬೇಕಂದ್ರೆ ಹೆಂಗೆ ಬೇಕಂದ್ರೆ ಹೆಂಗೆ ಅಡ್ಡಾದಿಡ್ಡಿ ಜೀವನ ಮಾಡೋದಲ್ಲ. ಒಂದು ಫ್ರೀಡಮ್ ಅಂದ್ರೆ ಆರ್ಗನೈಸ್ಡ್ ಆಗಿ ನಿಮಗೆ ಅದೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ನಿಮ್ಮ ಬಿಹೇವಿಯರ್ ನೀವು ಇರೋದು ನೋಡಿದ್ರೆ. I don't want to hurt you so you ever so moving away from you. ಅವರನ್ನು ಹರ್ಟ್ ಮಾಡೋಕೆ ನಿಮ್ಗೆ ಇಷ್ಟ ಇಲ್ಲ, ಹಾಗಾಗಿ ನೀವು ಅವರಿಂದ ದೂರ ಹೋಗ್ತದಿರಿ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ಹೇಳ, ನೀವು ಎಲ್ಲಿ ಕೈ ಕೈ ಬಿಟ್ಟು ಹೋಗ್ತೀರ ಅಂದ್ರೆ ಅದ ಬಂತಿಲ್ಲ. ಮೂವಿಂಗ್ ಅವೇ, ನೀವು ಅವರಿಂದ ದೂರ ಆಗ್ಬಿಡ್ತೀರಿ ಅಂತ ಭಯ ಆಯ್ತು ಅವರಿಗೆ. ಈ ರಿಲೇಷನ್ಶಿಪ್ ಒಳಗೆ ನನ್ನ ವ್ಯೂವರ್ಸಿಗೆ ಒಂದು ಏನೋ ಗ್ರೋತ್ ಕಾಣಕತ್ತಿಲ್ಲ, ಎಕ್ಸೈಟ್ಮೆಂಟ್ ಕಾಣಕತ್ತಿಲ್ಲ, ಗ್ರೋತ್ ಕಾಣಕತ್ತಿಲ್ಲ. ಹಾಗಾಗಿ ಜೀವನದಾಗ ನಂದು ಏನೋ ನನಗೆ ಇಲ್ಲಿ ಗ್ರೋತ್ ಅಂದ್ರೆ ಬೆಳಿಬೇಕು ಒಂದು ಒಂದು ರಿಲೇಷನ್ಶಿಪ್ ಒಳಗೆ. ಅದು ಯಾವ ರೀತಿನಾರ ಆಗಿರಲಿ, ಬರೀ ದುಡ್ಡು ಮಾಡೋದು ಒಂದೇ ಅಲ್ಲ ಗ್ರೋತ್ ಅಂದ್ರೆ, ಅದು ಬಾಂಡಿಂಗ್ ಇನ್ನೂ ಚೆನ್ನಾಗಿ ಹಾಕ್ಕೊಂತ ಹೋಗ್ಬೇಕು. ನೀವು ಎದ್ರಾಗ ಏನು ಕೆಲಸ ಮಾಡ್ತಿರ್ತೀರಿ, ಏನು ಮಾಡ್ತಿರ್ತೀರಿ, ಅದ್ರಾಗ ನಿಮ್ಗೆ ಎಲ್ಲದಕ್ಕೂ ನೀವು ಅದ್ರಾಗ ಒಂದು ಹೌದು ಈ ವ್ಯಕ್ತಿ ಜೊತೆಗಿದ್ದೆ ನಾನು ಈ ರೀತಿಯಾಗಿ ಒಂದು ಚೇಂಜ್ ಆದೆ, ಅಪ್ಗ್ರೇಡ್ ಆದೆ. ಮಾನಸಿಕ ನನ್ನ ಥಾಟ್ಸ್ ಎಲ್ಲ ಹಿಂಗೆ ನೆಗೆಟಿವ್ ಇದ್ವು, ಈ ಈ ವ್ಯಕ್ತಿ ಬಂದಮೇಲೆ ನನ್ನ ಜೀವನದಾಗ ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಸ್ಟಾರ್ಟ್ ಮಾಡಿದೆ, ಜೀವನನ ನೋಡೋ ದೃಷ್ಟಿ ಚೇಂಜ್ ಮಾಡಿದೆ. ಇದು this is called positive positive changes in life. ಹಾಂ, ಹಂಗೆ ಏನೋ ನಿಮ್ಗೆ ಈ ವ್ಯಕ್ತಿ ಜೊತೆಗೆ ಅನ್ಸಕತ್ತಿಲ್ಲ, ಹಾಗಾಗಿನೇ ನೀವು ಸುಮ್ಮನಾಗಿರಿ, ನೀವು ಇವ್ರನ್ನ ಬಿಟ್ಟು ದೂರ ಹೊಂಟೀರಿ ಅಂತ ಅವರಿಗೆ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತತಿ next forty eight hours ಒಳಗೆ. ಅವ್ರ ಜೊತೆಗೆ ಕಳೆದಿದ್ದ ಕಳೆದಿದ್ದ ಒಳ್ಳೆ ಕ್ಷಣಗಳನ್ನು, ಒಂದು ಸುಂದರವಾದ ಕ್ಷಣ ನೀವೆಲ್ಲ ಮರ ಮರ್ತೀರಿ ಅಂದ್ರೆ ನಾನು ಮರ್ತು ಬಿಟ್ಟು ನೀನು ಅಂತ ಅವರಿಗೆ ಅನ್ನಿಸ್ತಾ ಐತಿ. ನಾನು ನಗ್ತೇನೆ, ಯಾಕೆ ನಗ್ ಅಂತೀರಿ ಒಬ್ಬ, ಯಾಕಂದ್ರೆ ರೀಡಿಂಗ್ ಮಾಡೋ ಪರ್ಸನ್ ಮೇಡಮ್ ನಗ್ತಿರಲ್ರಿ. ಇಲ್ಲ, ಅದು ಯಾಕಂದ್ರೆ ನನಗೊಂದು ಕೆಲವೊಂದು ಸಲ ಚಲೋ ಅನಿಸ್ತೈತಿ, ನಿಮ್ದು ಗ್ರೋತ್ ಐತಿಲ್ಲೇ, I feel happy ಅಷ್ಟೆ. ಮತ್ತು ಅದಕ್ಕೇನು ವ್ಯಂಗ್ಯ ಅಲ್ಲ ಅದು, ನಿಮ್ಮದು ಗ್ರೋತ್ ಆಗ್ತೈತಿ. ನನ್ನ ವಿ ನನಗೆ ನನ್ನ ವ್ಯೂವರ್ಸ್ ಏನು ಗ್ರೋತ್ ಹಾಕಿರೋದ ಇಂಪಾರ್ಟೆಂಟ್. ಈ ಈ ರಿಲೇಷನ್ಶಿಪ್ ಒಳಗೆ ನಿಮಗೆ ಕಂಫರ್ಟೇಬಲ್ ಅನ್ಸಾಕತ್ತಿಲ್ಲ, ಸೊ ನಿಮಗೆ ಡೌಟ್ ಬರ್ತಾ ಐತಿ, ಈ ರಿಲೇಷನ್ಶಿಪ್ ಒಳಗೆ ಕಂಪ್ಯಾಟಬಿಲಿಟಿ ನನಗೆ ಎಲ್ಲೂ ಹೊಂದಾಣಿಕೆ ಇಲ್ಲ, ಆಗಕತ್ತಿಲ್ಲ, ನಾ ಎಷ್ಟು ಎನರ್ಜಿ ಹಾಕಿದ್ರು ಇದು ಸರಿ ಆಗೋದಲ್ಲ ನಿಮಗೆ ಆಲ್ರೆಡಿ ಅನ್ನಿಸ್ತಾ ಐತಿ, ನಿಮ್ಮ ವ್ಯಕ್ತಿಗೆ ಅನ್ನಿಸ್ತೈತಿ next forty ಏಯ್ಟ್ hours ಒಳಗೆ. ಇಬ್ಬರದೂ ಒಂದು ಗುರಿಗಳು, ಜೀವನದ ಧ್ಯೇಯಗಳು ಇರ್ಬೋದು, ಕನಸುಗಳು ಎಲ್ಲ ಡಿಫ್ರೆಂಟ್ ಅದಾವ ಇಲ್ಲೇ. ಹಾಗಾಗಿನೂ ನೀವಿಲ್ಲೇ ಇನ್ನರ್ ವಾಯ್ಸ್ ನಿಮ್ದು ನಿಮ್ಗೆ ಏನು ಬೇಕು ನೀವು ಮಾಡ್ಕೊಳಕತ್ತೀರಿ, ಟರ್ನ್ ಇನ್ ಆಗಿರಿ ಅಂದ್ರೆ ನಿಮ್ಮೊಳಗೆ ನೀವು ಸುಮ್ಮನೆ ಆಗ್ಬಿಟ್ಟಿರಿ. So this is a big change in my viewers life. ಇದು ನಿಮಗಿದು ಈ ರಿಲೇಷನ್ಶಿಪ್ ಕಂಫರ್ಟಬಲ್ ಆಗಿಲ್ಲ ಅಂದ್ರೆ ನಿಮಗೆ ಅದು ಅರ್ಥ ಆಗೈತಲ್ಲ, that is good. ಸುಮ್ಮನೆ ಅಲ್ಲಿ ನನಗೆ ಕಂಫರ್ಟಬಲ್ ಆಗಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡೆ ಮಾಡ್ಕೊಂಡೆ ಮನಸ್ಸು ಕಿರಿಕಿರಿ ಮಾಡ್ಕೊಂಡು ಮಾಡ್ಕೊಂಡು ಇರೋದ್ಕಿನ್ನ ಎಸ್ ನನಗಿದು ಸರಿ ಇಲ್ಲ ಸರಿ ಇಲ್ಲ ಇಷ್ಟು ಕಲ್ತಿರ್ಲ. So this is a good reading for me. ನನ್ನ ವ್ಯೂವರ್ಸಿಂದ ನಿಮ್ಮ ಅಂದ್ರೆ ನನ್ನ ಯಾರ್ಯಾರು ನೋಡ್ತಿದ್ದೀರಿ, ನನ್ನ ಒಂದು ಕಮ್ಯುನಿಟಿ ಆಗಿರಿ, ನನ್ನ ಫ್ಯಾಮಿಲಿ ಅಂತ ಆಗಿರಿ, ನಿಖಿತಾನ್ ಜೊತೆಗೆ, nikitha tarot reading ಜೊತೆಗೆ. So this is a growth. ನನ್ನ ನನ್ನ ಕಡೆಯಿಂದ ಒಂದು ಕ್ಲಾಪ್ಸ್ ನಿಮ್ಗೆ ನಿಜವಾಗ್ಲೂ. ಸೊ ಈಗ ನಿಮ್ಮ ವ್ಯಕ್ತಿಗೆ ನೆಕ್ಸ್ಟ್ ಫಾರ್ಟಿ ಏಟ್ಸ್ ಅವರ್ಸಿಗೆ ಇಷ್ಟೆಲ್ಲನೂ ಗೊತ್ತಾಗಕತ್ತೈತೆ ನೋಡ್ರಿ. Good. So moral of the story ಇಲ್ಲಂದ್ರೆ ನೀವೆಲ್ಲಿ ಕಳ್ಕೊಂಬಿಡ್ತೇನೆ ನಿಮ್ಮನ್ನ. ಯಾಕಂದ್ರೆ ಇಷ್ಟು ದಿನ ಅಡ್ಜಸ್ಟ್ ಆಗಿ ಹೋಗಿದ್ದ ವ್ಯಕ್ತಿ ಒಂದೇ ಸಲ ನನಗೆ ಆಗಂಗಿಲ್ಲ ಅಂದ್ಕೊಳ್ಳೆ, ನಿಮ್ಮನ್ನ ಈಗ ಬಗ್ಸೋಕ್ಕಾಗಲ್ಲ, ಅವ್ರ ಕೈಯಿಂದ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ, ನಿಮ್ಮನ್ನ ಹೆಂಗೆ ಬೇಕು ಹಂಗೆ ಟರ್ನ್ ಮಾಡೋಕೆ. Good, very good. So ನಿಮ್ಗೆ ಈ ರಿಲೇಷನ್ಶಿಪ್ ಬಗ್ಗೆ ಏನಾದರೂ ಗೈಡೆನ್ಸ್ ಬರ್ತದ ನೋಡೋಣ ಅಂತ. ಬ್ಯಾಲೆನ್ಸ್ ಅಂತ ಹೇಳಿದೆ, see you are balancing, balance ಬೇಕು ಇದ್ರೊಳಗೆ. ಸಿ ಇಲ್ಲ ಪ್ರೀತಿ ಅನ್ನೋದು ಬರೇ ಕೊಟ್ಟೆ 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 ತೊಗೊಂಡೆ ತೊಗೊಂಡೆ ತೊಗೊಂಡಲ್ಲ, ಎರಡೂ ಕಡೆನೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಇರ್ಬೇಕು, ಅರ್ಥ ಮಾಡ್ಕೋಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು.
ಸೊ ಅದು ನಿಮ್ಗಿಲ್ಲೇ ಕಾಣಕತ್ತಿಲ್ಲ, ನಿಮ್ಮ ನಿಮಗೆ ನನ್ನ ವ್ಯೂವರ್ಸಿಗೆ ಇದು ಕಾಣಕತ್ತ. ಅಗೇನ್ ಫ್ರೀಡಮ್ ಬಂತು ನೋಡ್ರಿ. ಸೊ ನಿಮ್ಮನ್ನು ಏನೂ ಸ್ಟಾಪ್ ಮಾಡಕತ್ತಿಲ್ಲ, ಕ್ಲಿ ಪಾತ್ is clear. ನಿಮ್ಗೆ ಚಾಯ್ಸ್ ನಿಮಗೆ ಬಿಟ್ಟಿದ್ದು, ಫ್ರೀಡಮ್ ಎಲ್ಲ ಸ್ವತಂತ್ರ ನಿಮ್ಗೆ ಐತಿ ಈ ರಿಲೇಷನ್ಶಿಪ್ ಬಗ್ಗೆ. So acceptance is a key to inner peace, inner peace, inner peace. ಅಂದ್ರೆ ಪ್ರತಿ ಕಾರ್ಡು ನಿಮ್ದು ನಿಮ್ಗೆ ಇನ್ನರ್ ಪೀಸ್ ಸಲುವಾಗಿನ ಹೇಳ್ತದವ ಇಲ್ಲಿ. ಸಿಚುವೇಶನ್ ಹೆಂಗೈತಿ ಹಂಗೈತಿ ಅಂತ ಒಪ್ಕೊಂಡು ಎಸ್ ಮುಂದೆ ಹೋಗೋದು ಕಲೀರಿ ಅಂತ ಹೇಳ್ತದಾರ. ಅದ್ರ ಅರ್ಥ ಒಬ್ಬರು ವ್ಯಕ್ತಿ ನಿಮ್ಮನ್ನು ಇಷ್ಟಪಟ್ಟಿಲ್ಲ ಅಂದ್ರೆ, ಒಬ್ಬರು ವ್ಯಕ್ತಿ ನಿಮ್ಗೆ ಎನರ್ಜಿ ಹಾಕಕತ್ತಿಲ್ಲ ಅಂದ್ರೆ, ಅಥವಾ ನೀವೇ ಅದ್ರ ಅದ್ರ ಇನ್ನೊಂದು ಅದ್ರ ಅರ್ಥ ಅಂದ್ರೆ ಅಳಿಯಲ್ಲ ಮಗಳ ಗಂಡ ಅಂತೀವಲ್ಲ ಹಂಗೆ, ನೀವೇ ಭಾಳ ಎನರ್ಜಿ ಹಾಕಕತ್ತಿದ್ರಿ, ಈ ರಿಲೇಷನ್ಶಿಪ್ ಬೇಕು ಅಂತ ನೀವೇ ಹಿಡ್ಕೊಳಕ್ಕೆ ಟ್ರೈ ಮಾಡ್ತಿದ್ರಿ. ಆ ಕಡೆಯಿಂದ ಆ ವ್ಯಕ್ತಿ ಏನೂ ಇಲ್ಲ, ನೀವು ಮಾತಾಡ್ಸಿರ ಮಾತಾಡ್ತಾರ, ಹ್ಞೂ ಬಾ ಹೋಗೋಣ ಹೋಗೋಣ ಹೋಗ್ಕೂತ್ವ ಹೋಗ್ಕೂತ್ವ, ಆ ಕಡೆಯಿಂದ ಏನು ಎನರ್ಜಿ ಬೇಕಲ್ಲ ನೀವು ಅಂಥದ್ದು ಏನೂ ನಿಮಗೆ ಕಾಣಕತ್ತಿಲ್ಲ ಅಂದಾಗ you have all the freedom to say no and move away, because you deserve more love and support in your life. So there is no point trying to change that which is beyond our control. ನಮ್ಮ ಕಂಟ್ರೋಲಿಂದ ಕಂಟ್ರೋಲಾಗಿ ಆಗ್ಲಾರದನ್ನ ನಾವು ಕಂಟ್ರೋಲ್ ಮಾಡಕ್ಕೆ ಹೋಗ್ಬಾರ್ದು. ಚೇಂಜ್ ಮಾಡ್ತೇನೆ, ನಾ ಚೇಂಜ್ ಮಾಡ್ಬೋದು, ಯಾಕಂದ್ರೆ ಭಾಳ ಜನಕ್ಕೆ ಇರ್ತೈತಿ ಈ ವ್ಯಕ್ತಿ ಅವ್ರು ಹೆಂಗಾರ ಇರಲಿ, ನನ್ನ ಜೊ ನನ್ನ ಜೊತೆಗೆ ಇದ್ದು ಬಿಡ್ಲಿಲ್ಲ, ನನ್ನ ಜೊತೆಗೆ ಮದುವೆ ಆಗ್ಬಿಡ್ಲಿಲ್ಲ, ನಾ ಅವ್ರ ಅವ್ರು ಚೇಂಜ್ ಆಕಾರ. ಇದು ಸುಳ್ಳು. ನೀವು ಯಾರನ್ನೂ ಚೇಂಜ್ ಮಾಡೋಕೆ ಸಾಧ್ಯನೇ ಇಲ್ಲ, ಅನ್ಲೆಸ್ ಅಂಟಿಲ್ ಅವ್ರಿಗೆ ಅನ್ನಿಸ್ಬೇಕು ನಾ ಚೇಂಜ್ ಆಗಬೇಕು ಈ ವ್ಯಕ್ತಿಗೋಸ್ಕರ. ಸೊ ಈ ಭ್ರಮದಿಂದ ಪ್ಲೀಸ್ ಎಲ್ಲರೂ ಭಾಳ ಜನ ಹೊರಗೆ ಬರ್ರಿ. ಆ ವ್ಯಕ್ತಿ ನಾನು ಪ್ರೀತಿ ಮಾಡೇನಿ, ನನ್ನ ಜೊತೆಗೆ ಬಂದರು ಅಂದರೆ ಭಾಳ ಒಂದಿಷ್ಟು ವರ್ಷ ಆಗಿದ್ಮೇಲೆ ಅವ್ರು ಚೇಂಜ್ ಆಗಬಹುದು ಅನ್ನೋದೊಂದು ಭ್ರಮೆಯೊಳಗೆ ಇರ್ತಿರಲ್ಲ, ಪ್ಲೀಸ್ ಬರ್ರಿ. ನಿಮಗೀಗ ಅರ್ಥ ಆಗೈತಿ ಇದು, ಈ ನಿಮ್ಮ ವ್ಯಕ್ತಿಗೂ ಇದು ಅರ್ಥ ಆಗೈತಿ. ನೀವು ಈ ಭ್ರಮೆಯಿಂದ ಹೊರಗೆ ಬಂದಿರಿ ಭಾಳ ಜನ, that is good. Okay, so next forty eight hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತದಾರ, ಪ್ಲಸ್ ನಿಮಗೆ ಗೈಡೆನ್ಸ್ ಏನು ಈ ರಿಲೇಷನ್ಶಿಪ್ ಸಲುವಾಗಿ ಅಂತಾನೆ ನಿಮಗಿಲ್ಲಿ ಕ್ಲಿಯರ್ ಅಂದ್ರೆ ಕ್ಲಿಯರ್ ಮೆಸೇಜಸ್ ಬಂದವು. Good going. So like ಮಾಡಿರಿ, ಕಮೆಂಟ್ ಮಾಡಿರಿ, ಬ್ಯಾಲೆನ್ಸ್ ಅನ್ನೋರು ಬ್ಯಾಲೆನ್ಸ್ ಮಾಡಿರಿ, ಫ್ರೀಡಮ್ ಅನ್ನೋರು ಫ್ರೀಡಮ್ ಮಾಡಿರಿ. ಇನ್ನೋರ್ ವೈಸ್ ಐತಿ, ಟರ್ನ್ ಇನ್ ಮೆಚುರಿಟಿ ಐತಿ, ಎಲ್ಲ ಇಲ್ಲಿ ಒಂಥರ ಚಲೋ ಕಾರ್ಡ್ ಕಾರ್ಡ್ ಅದಾವ ಇಲ್ಲಿ. I want to move on, ನನಗೊಂದು ಪೀಸ್ ಬೇಕು ಜೀವನದಾಗ, ಒಂದು ಸಮಾಧಾನ ಬೇಕು, ನೆಮ್ಮದಿ ಬೇಕು. I love more love, unconditional love, ಅದನ್ನು ನೀವು ಇಲ್ಲೇ ಕ್ಲೇಮ್ ಮಾಡಬಹುದು. Okay, so thank you for being with me Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು, ನಿಮ್ಮನ್ನ ಯಾರು ಜಡ್ಜ್ ಮಾಡೋಕತ್ತಿಲ್ಲ. ಜಸ್ಟ್ ಅಪ್ಗ್ರೇಡ್ your self. ಇಲ್ಲೇ ನಿಮಗಿಲ್ಲೇ ಹೀಲಿಂಗ್ ಮೆಸೇಜಸ್ ಸಿಗ್ತದವು, ರಿಲೇಷನ್ಶಿಪ್ ಟ್ಯಾರೋ ಇದು ಅಂದ್ರೆ ಗೈಡೆನ್ಸ್ ಸಿಗ್ತಾ ಐತಿ, universe support, universe messages, healing messages. So ಎಲ್ಲ ಇಂಪಾರ್ಟೆಂಟ್ಲಿ ಅಂದ್ರೆ ಎಲ್ಲ ಕನ್ನಡ ಒಳಗೆ ಸಿಗ್ತೈತಿ. So upgrade yourself. Personal reading ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ.
So thank you. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಗೆ ಭೇಟಿ ಆಗ್ತಾನೆ. ಅಲ್ಲಿವರೆಗೂ take care of yourself and have a happy day. Thank you.